ದೇಶ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಧರ್ಮ ಸ್ಥಾಪನೆ ಮಾಡಬೇಕು. ನಮ್ಮ ಮಠ ಯಾವುದೇ ಜಾತೀಯತೆ ಮಾಡುವ ಮಠವಲ್ಲ. ನಮ್ಮ ಮಠ ಸರ್ವ ಸಮಾಜದ ಮಠವಾಗಿದೆ. ಕಳೆದ 20 ವರ್ಷದಿಂದ ನಮ್ಮ ನಾಮಧಾರಿ ಸಮಾಜ ಸಂಸ್ಕಾರಯುತ ಸಮಾಜವಾಗಿ ಬೆಳೆಯುತ್ತಿದೆ ಎಂದು ಮಹಾಮಂಡಲೇಶ್ವರ 1008 ಸದ್ಗುರು ಶ್ರೀ ಬ್ರಹ್ಮಾನಂದ ಸರಸ್ವತಿ ಮಹಾರಾಜ್ ನುಡಿದರು.
ಪರಮ ಪೂಜ್ಯ ಮಹಾಮಂಡಲೇಶ್ವರ 1008 ಸದ್ಗುರು ಶ್ರೀ ಬ್ರಹ್ಮಾನಂದ ಸರಸ್ವತಿ ಮಹಾಸ್ವಾಮಿ ಶ್ರೀರಾಮಕ್ಷೇತ್ರ ಮಹಾಸಂಸ್ಥಾನಂ ಸೇವಾ ಸಮಿತಿ ಧರ್ಮಸ್ಥಳ ಸಿರಸಿ ವಿಭಾಗ ಉತ್ತರ ಕನ್ನಡ ಹಾಗೂ ಸಿರಸಿ ತಾಲೂಕಾ ಆರ್ಯ ಈಡಿಗ ನಾಮಧಾರಿ ಬಿಲ್ಲವ ಸಮಾಜ ಅಭಿವೃದ್ಧಿ ಸಂಘದ ವತಿಯಿಂದ ಗುರುವಂದನಾ ಕಾರ್ಯಕ್ರಮ ಹಾಗೂ ಅಭಿನಂದನಾ ಸಮಾರಂಭವನ್ನು ನಗರದ ದೈವಜ್ಞ ಕಲ್ಯಾಣ ಮಂಟಪದಲ್ಲಿ ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಸಮಾಜ ಬಾಂಧವರಿಗೆ ಆಶೀರ್ವಚನ ನೀಡಿದ ಶ್ರೀಗಳು, ಈ ಜಗತ್ತಿನಲ್ಲಿ ರಾಜಕೀಯ ವೈಷಮ್ಯ ಮತ್ತು ಜಾತಿಯ ವೈಷಮ್ಯ ಅತ್ಯಂತ ಅಪಾಯಕಾರಿ. ಅದಕ್ಕಾಗಿ ಪ್ರಪಂಚದಲ್ಲಿರುವ ಯಾವುದೇ ಮಠಾಧೀಶರಾದವರು ಜಾತೀಯತೆ ಮಾಡುವುದಿಲ್ಲ. ಅವರ ಹೊಣೆಗಾರಿಕೆ ಒಂದೇ, ಸಮಾಜದಲ್ಲಿ ಶುಚಿ ಸಮಾಜ ನಿರ್ಮಾಣ ಮಾಡುವ ಉದ್ದೇಶವಾಗಿರುತ್ತದೆ ಎಂದರು. ಅಲ್ಲದೆ ಒಬ್ಬ ಸಾಮಾನ್ಯ ಮನುಷ್ಯನಿಂದ ಹಿಡಿದು ಒಬ್ಬ ಅಧಿಕಾರಿಯಾಗಿರಬಹುದು, ಸಮಾಜ ಸೇವಕನಾಗಿರಬಹುದು, ಶಾಸಕನಾಗಿರಬಹುದು, ಮಂತ್ರಿಯಾಗಿರಬಹುದು, ಮುಖ್ಯಮಂತ್ರಿಯಾಗಿರಬಹುದು, ಒಬ್ಬ ಪ್ರಧಾನಿಯಾಗಿರಬಹುದು, ಅವರಿಗೆಲ್ಲ ಇರುವ ಗುರಿ ಒಂದೇ, ಅದುವೇ ಹೊಣೆಗಾರಿಕೆ. ಆ ಹೊಣೆಗಾರಿಕೆಯನ್ನು ಅವರು ಸರಿಯಾಗಿ ನಿಭಾಯಿಸಿದಾಗ ಮಾತ್ರ ಒಂದು ಉತ್ತಮ ಹಾಗೂ ಸದೃಢ ಸಮಾಜ ನಿರ್ಮಾಣ ಮಾಡಲು ಸಾಧ್ಯ ಎಂದ ಶ್ರೀಗಳು, ಇಂದು ನಾಮಧಾರಿ ಸಮಾಜದ ಸುಮಾರು 1 ಕೋಟಿಗೂ ಹೆಚ್ಚು ಭಕ್ತರು ಕರ್ನಾಟಕ, ಮಹಾರಾಷ್ಟ್ರ, ರಾಜಸ್ಥಾನ, ಜಾರ್ಖಂಡ, ಡೆಲ್ಲಿ ಸೇರಿದಂತೆ ಗಲ್ಫ್ ಕಂಟ್ರಿಗಳಲ್ಲಿಯೂ ಸಹ ಇದ್ದಾರೆ ಎಂದರು. ಶಾಸಕ ಭೀಮಣ್ಣ ನಾಯ್ಕ್ ಮಾತನಾಡಿ, ಬ್ರಹ್ಮಶ್ರೀ ನಾರಾಯಣ ಗುರುಗಳ ತತ್ವದರ್ಶನಗಳು ಹಾಗೂ ಪರಮಪೂಜ್ಯ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಗಳ ಮಾರ್ಗದರ್ಶನವು ಈಡಿಗ ಸಮಾಜದ ಶೈಕ್ಷಣಿಕ ಮತ್ತು ಸಾಮಾಜಿಕ ಸುಧಾರಣೆಗೆ ದಾರಿದೀಪವಾಗಿದೆ. ಸಮಾಜವು ಸಂಘಟಿತರಾಗಬೇಕು, ವಿದ್ಯೆಯಿಂದ ಸ್ವತಂತ್ರರಾಗಿ, ಸಂಘಟನೆಯಿಂದ ಬಲಶಾಲಿಯಾಗಿ ಎಂಬ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಸಂದೇಶವನ್ನು ನಾವು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಶಿಕ್ಷಣ ಮತ್ತು ಸಮಾನ ಅವಕಾಶಗಳು ಸಿಗುವಂತಾಗಬೇಕು ಎಂದು ಶಾಸಕರು ಆಶಿಸಿದರು. ಅಲ್ಲದೆ ಸಮಾಜವು ಇಂದು ಶೈಕ್ಷಣಿಕವಾಗಿ ಮತ್ತು ಆರ್ಥಿಕವಾಗಿ ಮುನ್ನಡೆಯುತ್ತಿದೆ. ಒಂದೇ ಒಗ್ಗಟ್ಟು ಮತ್ತು ಗುರುವಿನ ಮೇಲಿರುವ ಭಕ್ತಿ ನಮ್ಮ ಸಮಾಜದ ಅಸ್ಮಿತೆಯನ್ನು ಕಾಪಾಡುತ್ತದೆ ಎಂದು ಅವರು ಅಭಿಪ್ರಾಯಪಟ್ಟರು. ಕಾರ್ಯಕ್ರಮದಲ್ಲಿ ಶಾಸಕರು ತಮ್ಮ ಕುಟುಂಬದವರೊಂದಿಗೆ ಸ್ವಾಮೀಜಿಗಳಿಗೆ ಗುರುವಂದನೆ ಸಲ್ಲಿಸಿದರು. ಮಾತನಾಡಿದ ಹರೀಶ್ ಕುಮಾರ್ ಅವರು, ನಮ್ಮೆಲ್ಲರ ಮಾರ್ಗದರ್ಶಕರಾದ ಪರಮ ಪೂಜ್ಯ ಸ್ವಾಮೀಜಿಗಳು ಆಶೀರ್ವಾದಗಳೊಂದಿಗೆ ನಾವು ನಮ್ಮ ಸಂಘಟನೆಯನ್ನ ಮಾಡುತ್ತಿದ್ದೇವೆ. ಹಿಂದಿನ ಸ್ವಾಮೀಜಿಗಳು ಭಕ್ತರು ಕೊಟ್ಟಂತ ದುಡ್ಡನ್ನು ಬಳಸದೆ ಅದನ್ನ ಭಕ್ತರಿಗಾಗಿಯೇ ವ್ಯಯಿಸಿದ್ದಾರೆ ಎಂದು ಹೇಳಿದರು. ಅದೇ ರೀತಿ ಇಂದಿನ ಸ್ವಾಮೀಜಿಗಳು ಅವರಂತೆ ದಕ್ಷಿಣ ಭಾರತದಲ್ಲಿ ಸಂಚರಿಸಿ ಸಮಾಜ ಸಂಘಟನೆಗೆ ಶ್ರಮಿಸುತ್ತಿದ್ದಾರೆ. ಇಂದಿನ ಸ್ವಾಮೀಜಿಗಳಲ್ಲಿ ಸಂಪತ್ತು ಇಲ್ಲ, ಆದರೆ ಅವರಿಗೆ ಸಮಾಜದ ಬಾಂಧವರೇ ಅಪಾರ ಸಂಪತ್ತು ಎಂದು ಹರೀಶ್ ಬೆಳ್ತಂಗಡಿ ಅವರು ಹೇಳಿದರು. ನಂತರ ಸ್ವಾಗತ ನುಡಿಗಳನ್ನಾಡಿದ ವಿಭಾಗೀಯ ಅಧ್ಯಕ್ಷ ಶ್ರೀರಾಮಕ್ಷೇತ್ರ ಮಹಾಸಂಸ್ಥಾನ ಧರ್ಮಸ್ಥಳ ಶಿರಸಿ ವಿಭಾಗ ಡಾಕ್ಟರ್ ವೆಂಕಟೇಶ್ ನಾಯ್ಕ ಅವರು, ಶಿಕ್ಷಣದಿಂದ ಸಂಘಟಿತರಾಗಿ ಮತ್ತು ಸಂಘಟನೆಯಿಂದ ಬಲಯುತರಾಗಿ ಎಂಬ ಧ್ಯೇಯವಾಕ್ಯದಿಂದ ಮುನ್ನಡೆಯಲು ನಮ್ಮ ಕುಲಗುರುಗಳ ಆಶಯವಾಗಿದೆ. ಸ್ವಾಮೀಜಿಯವರು ಈಗಾಗಲೇ ದೇಶದ ನಾನಾ ಕಡೆ ಸಂಚರಿಸಿ ಬೇರೆ ಬೇರೆ ಸ್ಥಳಗಳಲ್ಲಿ ಶಾಖಾ ಮಠಗಳನ್ನು ಸ್ಥಾಪಿಸಿ ಭಕ್ತರಿಗೆ ಅನುಕೂಲ ಕಲ್ಪಿಸಿದ್ದಾರೆ. ಅಲ್ಲದೆ ಜಿಲ್ಲೆಯಲ್ಲಿ ಚಾತುರ್ಮಾಸದ ಪರಿಕಲ್ಪನೆ ಇಲ್ಲದ ನಮಗೆ ಸ್ವಾಮೀಜಿಗಳ ಸಹಕಾರದಿಂದ ಕುಮಟಾದಲ್ಲಿ ಚಾತುರ್ಮಾಸ ಮಾಡಲು ಅತ್ಯಂತ ಸಹಕಾರಿಯಾಯಿತು ಮತ್ತು ಮುಂದಿನ ದಿನಗಳಲ್ಲಿ ಶಿರಸಿಯಲ್ಲಿಯೂ ಚಾತುರ್ಮಾಸ ಮಾಡಲು ನಿಮ್ಮೆಲ್ಲರ ಸಹಕಾರ ಅಗತ್ಯವಿದೆ ಎಂದು ಹೇಳಿ ಎಲ್ಲ ವಿವಿಧ ಕ್ಷೇತ್ರದ ಟ್ರಸ್ಟಿಗಳನ್ನು ಮತ್ತು ಪದಾಧಿಕಾರಿಗಳನ್ನು ಸ್ವಾಗತಿಸಿದರು.
ವೇದಿಕೆಯಲ್ಲಿ ನೂತನ ಟ್ರಸ್ಟಿಗಳನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಸಮಾಜದ ಹಿರಿಯ ಮುಖಂಡ ಕೆಜಿ ನಾಯ್ಕ್, ಮಾರಿಕಾಂಬಾ ದೇವಸ್ಥಾನದ ಅಧ್ಯಕ್ಷ ಆರ್ಜಿ ನಾಯ್ಕ್, ಹರೀಶ್ ಕುಮಾರ್ ಬೆಳ್ತಂಗಡಿ, ಸಮಾಜ ಸೇವಕಿ ಸುಜಾತಾ ಬಂಗೇರ, ಉದ್ಯಮಿ ಎಚ್ಆರ್ ನಾಯ್ಕ್ ಕೋನಳ್ಳಿ, ಅರುಣ್ ನಾಯ್ಕ್, ಶ್ರೀಧರ್ ನಾಯ್ಕ್, ಮಂಜುನಾಥ್ ನಾಯ್ಕ್, ವಾಮನ್ ನಾಯ್ಕ್, ಪಿಬಿ ನಾಯ್ಕ್, ನಾಗೇಶ್ ನಾಯ್ಕ್, ಉದ್ಯಮಿ ಅಶ್ವಿನ್ ನಾಯ್ಕ್, ವಿಜಯ ನಾಯ್ಕ್, ಆನಂದ್ ನಾಯ್ಕ್, ವಿಎನ್ ನಾಯ್ಕ್, ಗಣಪತಿ ನಾಯ್ಕ್, ನರಸಿಂಹ ನಾಯ್ಕ್, ಎಚ್ಎಂ ನಾಯ್ಕ್, ಆರ್ಎಸ್ ನಾಯ್ಕ್, ಸಿಎಫ್ ನಾಯ್ಕ್, ಸುಮಲತಾ ಅಮ್ಮೀನ್, ಗೋವಿಂದ್ ನಾಯ್ಕ್, ದತ್ತು ರಾವ್, ಹೈದಪ್ಪ ಗುತ್ತೇದಾರ್, ಅಪೂರ್ವ ನಾಯ್ಕ್, ರವೀಂದ್ರ ನಾಯ್ಕ್ ಇತರರು ಇದ್ದರು. Canara Plus News, Sirsi.